ನೋಡಿ, ಇದು ಮಂದಾಕಿನಿ ನದಿ. ಇಲ್ಲಿ ಎಷ್ಟು ರಭಸವಾಗಿ ಹರಿತಾ ಇದೆ. ನಾವೀಗ ಕಾಲಭೈರವನ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಇದು ಮಂದಾಕಿನಿ ನದಿಗೆ ಕಟ್ಟಿರುವಂಥ ಸ್ಟೀಲ್ ಬ್ರಿಡ್ಜು. ಇಲ್ಲಿಂದ ನೋಡಿ, ಅಲ್ಲಿದೆ ಕಾಲಭೈರವನ ಮಂದಿರ. ಇವಾಗ ಇಲ್ಲಿಗೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಅದನ್ನು ಕಾಲ್ನಡಿಗೆಯಲ್ಲಿ ನಡಿಬೇಕು. ಇದೇನಪ್ಪ ಅಂದರೆ, ಇದು ಇತಿಹಾಸ. ಮಹಾಭಾರತ ಕಾಲದಲ್ಲಿ ಪಾಂಡವರು ಮೋಕ್ಷ ಪಡ್ಕೊಳೋದಕ್ಕೆ ಈಶ್ವರನ ಹುಡ್ಕೊಂಡ್ ಬಂದಾಗ, ಈಶ್ವರ ಬಸವನ ರೂಪ ತಾಳಿದಾಗ ಆ ಪಾಂಡವರು ಜೊತೆನೇ ಒಂದು ನಾಯಿ ಬರುತ್ತೆ. ಆ ನಾಯಿನೇ ಯಮರಾಜ, ಆ ಯಮರಾಜನೇ ಕಾಲಭೈರವ. ಅದಕ್ಕೆ ಇಲ್ಲಿ ಏನಂತ ಹೇಳ್ತಾರೆ ಅಂದರೆ, ಪ್ರತಿಯೊಬ್ಬರು ಇಲ್ಲಿ ಕೇದಾರನಾಥಕ್ಕೆ ಬಂದವರು ಕಾಲಭೈರವನ ದರ್ಶನ ಮಾಡಲೇಬೇಕು ಅಂತ. ಯಾಕೆ ಅಂದರೆ ಅಕಾಲ ಮೃತ್ಯುಗೆ ಏನು ಭಯ ಇರುತ್ತೆ, ಆ ದೋಷ ನಿವಾರಣೆ ಆಗುತ್ತೆ ಅನ್ನೋ ಉದ್ದೇಶದಿಂದ
हाँ सर।
ನಾವೀಗ ಭೈರವನ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ.